Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
Kannada Siri bhaga ಹದಿನೇಳು, ಸಂಧಿ ಪ್ರಕರಣಗಳು, ಸಂಸ್ಕೃತ ಸಂಧಿಗಳು ಕಲಿಯೋಣ ಬನ್ನಿ.
ನಮಸ್ಕಾರ ಎಲ್ರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ಗೆ. ಜ್ಞಾನಿಗಳು ಹೇಳ್ತಾರೆ, ಕೆಲವನ್ನ ನೋಡಿ ಕಲಿಬೇಕು, ಕೆಲವನ್ನ ಮಾಡಿ ಕಲಿಬೇಕು, ಕೆಲವನ್ನ ಬಲ್ಲವರಿಂದ ತಿಳಿದುಕೊಂಡು ನಾವು ಕಲ್ತ್ಕೊಳ್ತಾ ಹೋಗ್ಬೇಕಂತೆ. ಅಂದರೆ ಈ ಕಲಿಕೆ ಅನ್ನೋದು ಒಂದೇ ರೀತಿಯಲ್ಲಿ ಆಗೋದಿಲ್ಲ, ಅದಕ್ಕೆ ಬೇರೆ ಬೇರೆ ಹಂತಗಳಿರುತ್ತೆ, ಬೇರೆ ಬೇರೆ ವಿಧಗಳೇ ಇರುತ್ತೆ. ಎಲ್ಲವನ್ನ ನಾವು ಸ್ವೀಕರಿಸಿ ಕಲ್ತ್ಕೊಳ್ತಾ ಹೋದರೆ ನಮ್ಮ ಜ್ಞಾನ ಭಂಡಾರ ಹೆಚ್ಚಾಗ್ತಾ ಹೋಗುತ್ತೆ. ತುಂಬ ಒಳ್ಳೆಯ ಮಾತಲ್ಲವೇ? ಎಲ್ಲವನ್ನು ಕೂಡ ನಾವು ನಮ್ಮ ಅನುಭವದಲ್ಲೇ ತಿಳ್ಕೋಬೇಕು ಅಂತಂದರೆ ಅದೊಂದು ರೀತಿ ದೀರ್ಘ ಕಾರ್ಯಕ್ರಮ ಅಂತ ಹೇಳ್ಬಹುದು, ದೀರ್ಘವಾದಂಥ ಒಂದು ನಡೆ ಅಂತ ಹೇಳ್ಬೋದು. ಅದ್ರ ಬದಲಾಗಿ ಅನುಭವಸ್ಥರ ಮಾತುಗಳನ್ನು ಕೇಳಿಕೊಂಡು ಅದರಿಂದ ನಾವು ಮಾರ್ಪಾಡುಗಳನ್ನು ಮಾಡಿಕೊಂಡು ನಾವು ಒಂದಿಷ್ಟು ಕಲ್ತ್ಕೊಂಡಾಗ ಅಷ್ಟು ಸಮಯ ಮಿಗತ್ತೆ, ನಾವು ಇನ್ನೇನಾದರೂ ಕಲ್ತ್ಕೊಳ್ಳೋಕ್ಕೆ ಸಹಾಯ ಆಗತ್ತೆ. ಹಾಗಾಗಿ ಕಲಿಯೋಣ, ನಾವು ತಿಳಿದವರಿಂದ ತಿಳ್ಕೊಂಡು ಕಲಿಯೋಣ, ಗೊತ್ತಾಗದಿರೋದನ್ನು ನಾವು ಕೇಳಿ ತಿಳ್ಕೊಳ್ಳೋಣ. ಅಷ್ಟೇ ಅಲ್ಲ, ಕೆಲವೊಂದನ್ನು ನಾವೇ ಪ್ರಯೋಗ ಮಾಡಿ ಕಲ್ತ್ಕೊಳ್ಳೋಣ. ಇವೆಲ್ಲದಕ್ಕೂ ಅವಕಾಶ ಇರೋದು ಯಾವಾಗಲೂ ಕೂಡ ಒಂದೇ, ಯಾವಾಗ ಅಂತಂದರೆ ನಮಗೆ ಕಲಿಬೇಕು ಅನ್ನುವಂಥ ಒಂದು ಆಸಕ್ತಿ ಇದ್ದಾಗ. ಆ ಆಸಕ್ತಿಯನ್ನು ಉಳಿಸ್ಕೋಬೇಕು ಅನ್ನೋದೇ ನನ್ನ ಆಶಯ. ಸೊ ಆ ಆಶಯಕ್ಕೆ ನೀವು ಕೂಡ ಸಾಥ್ ಕೊಡಿ ಅಂತ ಹೇಳ್ತಾ ಬನ್ನಿ ಕಲಿಯೋಣ. ಇವತ್ತು ನಾವು ಏನಂತಾರೆ, ಮೊದಲನೇ ಭಾಗದಲ್ಲಿ ನೀವು ಕನ್ನಡ ಸಂಧಿಗಳನ್ನು ನೀವು ಕಲ್ತ್ಕೊಂಡ್ರಿ. ಈ ಎರಡನೇ ಭಾಗದಲ್ಲಿ ಸಂಧಿ ಪ್ರಕರಣದಲ್ಲಿ ಸಂಸ್ಕೃತ ಸಂಧಿಗಳನ್ನು ನಾವು ಕಲಿಯೋಣ ಬನ್ನಿ. ಯಾಕೆ ಅವುಗಳನ್ನು ಸಂಸ್ಕೃತ ಸಂಧಿಗಳು ಅಂತಾರೆ, ಅದರಲ್ಲಿರುವಂಥ ಭಿನ್ನತೆ ಏನು, ಯಾವ್ಯಾವುದು ಸಂಸ್ಕೃತ ಸಂಧಿಗಳು, ಇವೆಲ್ಲವನ್ನು ನಾವು ಈ ಭಾಗದಲ್ಲಿ ಕಲ್ತ್ಕೊಳ್ತಾ ಹೋಗೋಣ. ಶುರು ಮಾಡೋಣ ಅಲ್ವಾ?
ಸಂಸ್ಕೃತ ಭಾಷೆಯ ಅನೇಕ ಶಬ್ದಗಳು ಕನ್ನಡದಲ್ಲಿ ಬಳಕೆಯಲ್ಲಿರುವುದರಿಂದ ಅವುಗಳನ್ನು ಸಂಧಿ ಮಾಡುವ ಅನಿವಾರ್ಯತೆ ನಮಗಿದೆ. ಎರಡು ಸಂಸ್ಕೃತ ಶಬ್ದಗಳು ಸೇರಿ ಸಂಧಿಯಾದರೆ ಅದನ್ನು ಸಂಸ್ಕೃತ ಸಂಧಿ ಅಂತಾರೆ. ಮುಖ್ಯವಾಗಿ ನೋಡ್ಕೊಳ್ಳಿ, ಎರಡು ಸಂಸ್ಕೃತ ಶಬ್ದಗಳು ಸೇರಿ ಸಂಧಿಯಾದರೆ ಅದನ್ನು ನಾವು ಸಂಸ್ಕೃತ ಸಂಧಿ ಅಂತ ಹೇಳ್ತೇವೆ. ಅದೇ ಒಂದು ಸಂಸ್ಕೃತ ಶಬ್ದ ಇನ್ನೊಂದು ಕನ್ನಡ ಶಬ್ದದೊಡನೆ ಸೇರಿ ಸಂಧಿಯಾದರೆ ಅದನ್ನು ನಾವು ಕನ್ನಡ ಸಂಧಿ ಅಂತ ಹೇಳ್ತೀವಿ. ನೋಡಿ, ಎರಡೂ ಸಂಸ್ಕೃತ ಪದಗಳಾಗಿದ್ದರೆ ಅದು ಸಂಸ್ಕೃತ ಸಂಧಿ, ಒಂದು ಕನ್ನಡ ಒಂದು ಸಂಸ್ಕೃತ ಆಗಿದ್ದರೆ ಅದನ್ನು ಕನ್ನಡ ಸಂಧಿ ಅಂತ ಕರಿತೇವೆ. ಈ ಕನ್ನಡ ಸಂಧಿಗಳಂತೆ ಸಂಸ್ಕೃತ ಸಂಧಿಗಳನ್ನು ಕೂಡ ನಾವು ವಿವಿಧ ಭಾಗಗಳಾಗಿ ವಿಂಗಡಿಸ್ತೇವೆ. ಅದು ಕೂಡ ಮೂರು ಮುಖ್ಯ ಭಾಗಗಳಾಗಿ ವಿಂಗಡಣೆಯಾಗಿದೆ. ಅವು ಯಾವುದಪ್ಪ ಅಂತಂದರೆ ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು ಮತ್ತು ವಿಸರ್ಗ ಸಂಧಿಗಳು. ಮತ್ತೊಮ್ಮೆ ಹೇಳ್ತಾ ಇದ್ರಿ, ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು ಮತ್ತು ವಿಸರ್ಗ ಸಂಧಿಗಳು ಅಂತ ಮೂರು ಭಾಗಗಳಾಗಿ ಅದನ್ನು ವಿಂಗಡಿಸಿದ್ದೀವಿ. ಯಾವುದೇ ಸಂಸ್ಕೃತ ಸಂಧಿಗಳನ್ನು ಕೈಗೊಳ್ಳುವಾಗ ಪೂರ್ವೋತ್ತರ ಪದಗಳೆರಡು ಸಂಸ್ಕೃತ ಪದಗಳಾಗಿರಬೇಕೆಂಬ ಅಂಶವನ್ನು ನಾವು ಈ ವಿಚಾರದಲ್ಲಿ ಗಮನದಲ್ಲಿ ಇಡಬೇಕು. ಬನ್ನಿ ನೋಡೋಣ ಈಗ ಸ್ವರ ಸಂಧಿಗಳಲ್ಲಿ ಎಷ್ಟು ವಿಧಗಳಿದೆ ಅಂತ. ಈ ಸ್ವರ ಸಂಧಿಗಳಲ್ಲಿ ನಾಲ್ಕು ವಿಧಗಳಿದೆ. ಅವುಗಳು ಯಾವ್ದು ಅಂದರೆ, ಮೊದಲನೇದು ಸವರ್ಣ ದೀರ್ಘ ಸಂಧಿ, ಎರಡನೇದು ಗುಣಸಂಧಿ, ಮೂರನೇದು ವೃದ್ಧಿ ಸಂಧಿ, ಹಾಗೆ ನಾಲ್ಕನೇದು ಯಣ್ ಸಂಧಿ. ಇವುಗಳನ್ನು ಡೀಟೇಲಾಗಿ ನೋಡೋಣ ಬನ್ನಿ. ಮೊದಲನೇದು ಸವರ್ಣ ದೀರ್ಘ ಸಂಧಿ. ಏನು ಹಾಗಂದರೆ, ಸವರ್ಣ ಅಂದರೆ ಒಂದೇ ರೀತಿಯ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ ಅವೆರಡರ ಮಧ್ಯ ಅದೇ ಜಾತಿಯ ದೀರ್ಘ ಸ್ವರ ಬರುವುದಕ್ಕೆ ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ತೀವಿ. ಸಂಧಿ ಕಾರ್ಯ ನಡೆದಾಗ ಸಜಾತಿಯ ಆ ಎರಡೂ ಸ್ವರಗಳ ಬದಲಿಗೆ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗುತ್ತದೆ. ನೆನ್ಪಿಟ್ಕೊಳ್ಳಿ, ಸಂಧಿ ಕಾರ್ಯ ನಡೆದಾಗ ಸಜಾತಿಯ ಆ ಎರಡೂ ಸ್ವರಗಳ ಬದಲಿಗೆ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗುತ್ತದೆ. ಇದು ಹೇಗೆ ಅಂತ ನಾನು ನಿಮಗೆ ವಿವರಿಸಿ ಹೇಳ್ತೀನಿ. ಈಗ ನಾವು ಉದಾಹರಣೆಗಳನ್ನು ಗಮನಿಸ್ತಾ ಹೋಗೋಣ. ದೇವ ಪ್ಲಸ್ ಆಲಯ ದೇವಾಲಯ. ಇಲ್ಲಿ ಗಮನಿಸಿ ನೀವು, ದೇವ ಆಕಾರದಿಂದ ಕೊನೆಗೊಂಡಿದೆ, ಪ್ಲಸ್ ಆಲಯ, ಮೊದಲೇದು ಅ, ಎರಡನೇದು ಆ, ಅದೆರಡು ಸೇರಿದಾಗ ಏನಾಗುತ್ತೆ? ದೀರ್ಘಾಕ್ಷರ ಉಂಟಾಗುತ್ತೆ. ಯಾವುದು? ಆ ಉಳ್ಕೊಳ್ಳುತ್ತೆ. ದೇವಾಲಯ, ಇವೆರಡು ಕೂಡ ಒಂದೇ ಜಾತಿಯ ಸ್ವರಗಳು, ಅ ಆ. ಓಕೆ, ಹಾಗಾಗಿ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಆಗತ್ತೆ. ಇನ್ನು ಗುರು ಪ್ಲಸ್ ಉಪದೇಶ. ಇಲ್ಲಿ ನೋಡಿ, ಗುರೂಪದೇಶ, ಊಕಾರದ ಮುಂದೆ ಊ ಸೇರಿ ಊ ಪ್ಲಸ್ ಉ ಸೇರಿ ಊ ಆಗಿದೆ. ಇನ್ನೊಂದು ಉದಾಹರಣೆ ನೋಡಿದ್ರೆ ನೋಡಿ, ಇಲ್ಲಿ ರವಿ ಇ ಪ್ಲಸ್ ಇಂದ್ರ, ಅಲ್ಲೂ ಕೂಡ ಇ ಇದೆ. E plus E is equal to E ಆಗಿದೆ. ಇದು ರವೀಂದ್ರ. ಇದು ಸವರ್ಣ ದೀರ್ಘ ಸಂಧಿಯನ್ನು ಗುರುತಿಸುವ ಬಗೆ ಹಾಗೆ ಉದಾಹರಣೆ ಬಹಳ ಸುಲಭ. ಆಕಾರದ ಮುಂದೆ ಆಕಾರ ಬಂದಾಗ, ಊಕಾರದ ಮುಂದೆ ಊಕಾರ ಬಂದಾಗ, ಹಾಗೇನೆ ಈ ಕಾರದ ಮುಂದೆ ಈ ದೀರ್ಘಕಾಲ ಬಂದಾಗ, ಹೀಗೆ ಅದೇ ಜಾತಿಯ ಸ್ವರಗಳು ಬರುವುದಕ್ಕೆ ಇದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ತೀವಿ. ಬಹಳ ಸುಲಭವಾಗಿ ಗುರುತಿಸಬಹುದಾದಂಥ ಒಂದು ವಿಚಾರ. ಅರ್ಥ ಆಯಿತು ಅಲ್ವಾ? ಈಗ ಮುಂದಿನ ವಿಚಾರಕ್ಕೆ ಹೋಗೋಣ.
ಗುಣಸಂಧಿ ಇದರ ಒಂದು ವಿಶೇಷ ಏನಪ್ಪ ಅಂತಂದರೆ, ಪೂರ್ವ ಪದದ ಕೊನೆಯಲ್ಲಿ ಬರುವ ಅ ಆ ಕಾರಗಳಿಗೆ ಇ ಈ ಕಾರಗಳು ಪರವಾದರೆ ಎ ಕಾರವು, ಹಾಗೆ ಉ ಉ ಕಾರಗಳು ಪರವಾದರೆ ಓ ಕಾರವು, ಹಾಗೆ ಅ ಆ ಕಾರಗಳಿಗೆ ರು ಕಾರ ಪರವಾದರೆ ಅರ್ ಕಾರವು ಆದೇಶ ಬರುವುದಕ್ಕೆ ಗುಣಸಂಧಿ ಅಂತ ಹೇಳ್ತಾರೆ. ಬಹಳ ವಿಶೇಷತೆಗಳಿದೆ ನೋಡಿ, ಗಮನಿಸಿ. ಪೂರ್ವ ಪದ ಅಂದರೆ ಮೊದಲನೇ ಪದ, ಮೊದಲನೇ ಪದ ಕೊನೆಗೊಳ್ಳೋದು ಅ ಆ ಕಾರ ಆದರೆ ಅದಕ್ಕೆ ಇ ಈ ಮುಂದೆ ಬರುತ್ತೆ, ಅದಾದ ನಂತರ ಅದು ಎ ಕಾರ ಆಗುತ್ತೆ. ಇನ್ನು ಉ ಉ ಕಾರಗಳು ಬಂದಾಗ ಅದಕ್ಕೆ ಓ ಕಾರ ಅಂತ ಆಗತ್ತೆ. ಹಾಗೆಯೇ ಅ ಆ ಕಾರಗಳಿಗೆ ರು ಕಾರ ಪರವಾಗಿ ಬಂದರೆ ಅದು ಅರ್ ಕಾರ ಆಗುತ್ತೆ. ಅದೆಲ್ಲ ಆದೇಶ ಆಗಿ ಬರೋದಕ್ಕೆ ಅದನ್ನು ಗುಣಸಂಧಿ ಅಂತ ಹೇಳ್ತಾರೆ. ಉದಾಹರಣೆ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಗಣ ಪ್ಲಸ್ ಈಶ, ಗಣೇಶ. ಇಲ್ಲೇನಾಗಿದೆ? ಗಣ ಆಕಾರ ಆಗಿದೆ, ಆ ಪ್ಲಸ್ ಇ ಸೇರಿ ಎ ಆಗಿದೆ. ಇನ್ನು ಅದೇ ಥರ ಮುಂದಿನ ನೋಡೋಣ. ದೇವ ಪ್ಲಸ್ ಇಂದ್ರ, ಆ ಪ್ಲಸ್ ಇ, ಆ ಪ್ಲಸ್ ಇ ಮತ್ತೆ ಇಲ್ಲಿ ಎ ಆಗಿದೆ, ದೇವೇಂದ್ರ ಆಗಿದೆ. ಇನ್ನು ಮುಂದಿನ ಉದಾಹರಣೆಯಲ್ಲಿ ಚಂದ್ರ, ಆ ಪ್ಲಸ್ ಉ, ಇಲ್ಲಿ ಉದಯ, ಚಂದ್ರ ಪ್ಲಸ್ ಉದಯ ಚಂದ್ರೋದಯ, ಇಲ್ಲಿ ಓಕಾರ, ಆ ಪ್ಲಸ್ ಉ ಸೇರಿ ಓಕಾರ ಆಗಿದೆ. ಇನ್ನು ರಾಜರ್ಷಿ, ರಾಜ ಪ್ಲಸ್ ಋಷಿ ರಾಜರ್ಷಿ, ಆ ಮತ್ತು ಇಲ್ಲಿ ಸೇರೋದೇನಪ್ಪ ಅಂದರೆ ಆಕಾರ ಇದೆ, ಆಕಾರ ಪ್ಲಸ್ ಅದಕ್ಕೆ ಋಕಾರ ಸೇರಿ ಅದು ಅರ್ ಆಗಿ ರಾಜರ್ಷಿ ಆಗಿದೆ. ಇದು ಗುಣಸಂಧಿಯ ಒಂದು ಮುಖ್ಯವಾದಂಥ ಒಂದು ವಿಶೇಷತೆ, ಗೊತ್ತಾಯ್ತಲ್ಲ? ಮುಂದಿನದು ವೃದ್ಧಿ ಸಂಧಿ. ಈ ವೃದ್ಧಿ ಸಂಧಿ ಅಂದರೆ ಏನು ಅಂತಂದರೆ, ಅ ಆ ಕಾರಗಳಿಗೆ ಎ ಐ ಕಾರಗಳು ಪರವಾಗಿ ಸಂಧಿಯಾಗುವಾಗ ಐ ಕಾರ ಬರುತ್ತೆ. ಹಾಗೆಯೇ ಓ ಔ ಕಾರಗಳು ಪರವಾದರೆ ಅದಕ್ಕೆ ಔಕಾರವು ಆದೇಶವಾಗಿ ಬರೋದಕ್ಕೆ ನಾವು ವೃದ್ಧಿ ಸಂಧಿ ಅಂತ ಹೇಳ್ತೇವೆ. ಮತ್ತೊಮ್ಮೆ ಅ ಆಗೆ ಎ ಐ, ಹಾಗೆ ಎ ಐ ಬಂದಾಗ ಐಕಾರ ಮಾತ್ರ ಉಳ್ಕೊಳ್ಳುತ್ತೆ. ಅದಾದ ನಂತರ ಓ ಔಕಾರಗಳು ಬಂದಾಗ ಔಕಾರ ಮಾತ್ರ ಆದೇಶವಾಗಿ ಬರೋದಕ್ಕೆ ವೃದ್ಧಿ ಸಂಧಿ ಅಂತ ನಾವು ಹೇಳ್ತೇವೆ. ಈಗ ಉದಾಹರಣೆಯನ್ನು ನೋಡೋಣ. ಏನು ಉದಾಹರಣೆ ಅಂತಂದರೆ ನೋಡಿ, ಇಲ್ಲಿದೆ ಲೋಕ, ಲೋಕ ಪ್ಲಸ್ ಏಕ ಲೋಕೈಕ. ಇಲ್ಲಿ ಆ ಪ್ಲಸ್ ಎ ಸೇರಿ ಔ ಆಗಿದೆ. ಹಾಗೆಯೇ ಭಾವ ಪ್ಲಸ್ ಐಕ್ಯ ಭಾವೈಕ್ಯ, ಭಾವ ಅಕಾರದಿಂದ ಕೊನೆಗೊಳ್ಳುತ್ತೆ. ಹಾಗೆ ಐಕ್ಯ ಮುಂದಿನ ಅಕ್ಷರ ಬರೋದು ಐ ಅಂತ, ಉಳಿದಾಗ ಐ ಆಗಿ ಅದು ಭಾವೈಕ್ಯ ಆಗಿದೆ.
ಇನ್ನು ದಿವ್ಯ ಪ್ಲಸ್ ಔಷಧ ತಗೊಂಡಾಗ ದಿವ್ಯ, ಇಲ್ಲೂ ಕೂಡ ಆ ಮತ್ತು ಪ್ಲಸ್ ಔಕಾರ ಬಂದು ಅವು ಉಳ್ಕೊಂಡಿದೆ, ಇದು ದಿವ್ಯೌಷಧ ಆಗಿದೆ. ಮುಂದಿನದು ಎಣ್ ಸಂಧಿ. ಇದರ ವಿಶೇಷತೆ ಏನಪ್ಪ ಅಂದರೆ ಯ ರ ಲ ವ ಈ ಅಕ್ಷರಗಳ ಗುಂಪಿಗೆ ಎಣ್ ಅಕ್ಷರಗಳಂತ ಕರೀತಾರೆ. ಸಂಧಿಯಾಗುವ ಕಾಲದಲ್ಲಿ ಎಣ್ ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ಎಣ್ ಸಂಧಿ ಅಂತ ಹೇಳ್ತಾರೆ. ಪೂರ್ವ ಪದದ ಕೊನೆಯಲ್ಲಿ ಬರುವಂತಹ ಇ ಈ ರು ಉ ಊ ಕಾರಗಳಿಗೆ ಸವರ್ಣವಲ್ಲದ ಸ್ವರವು ಪರವಾದರೆ ಇ ಈ ಕಾರಗಳ ಬದಲಿಗೆ ಯ ಕಾರವು, ಉ ಊ ಕಾರಗಳಿಗೆ ವ ಕಾರವು, ರು ಕಾರಕ್ಕೆ ರ ಕಾರವು ಆದೇಶವಾಗಿ ಬರುವುದಕ್ಕೆ ಎಣ್ ಸಂಧಿ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಲಕಾರವು ಆದೇಶ ಬರುವ ಉದಾಹರಣೆಗಳು ಇಲ್ಲ. ಉದಾಹರಣೆಯನ್ನು ನೋಡೋಣ ಬನ್ನಿ. ಪಿತೃ ಪ್ಲಸ್ ಆರ್ಜಿತ ಪಿತ್ರಾರ್ಜಿತ, ಪ್ಲಸ್ ಅರ್ಥ ಪಿತ್ರರ್ಥ, ಮಾತೃ ಪ್ಲಸ್ ಅಂಶ ಮಾತ್ರಂಶ, ಹಾಗೆ ಕತ್ರ ಪ್ಲಸ್ ಅರ್ಥ ಕತ್ರರ್ಥ. ಇಲ್ಲಿ ನೀವು ನೋಡಿದಾಗ ಇಲ್ಲೆಲ್ಲ ಕಡೆನೂ ಏನಾಗಿದೆ ಅಂದರೆ ರುಕಾರಕ್ಕೆ ಬದಲಾಗಿ ರಕಾರ ಬಂದಿದೆ. ಪಿತ್ರ ಪ್ಲಸ್ ಆರ್ಜಿತ ಪಿತ್ರಾರ್ಜಿತ, ನೋಡಿ ರಕಾರ ಕಾಣಿಸುತ್ತೆ. ಇದು ರಕಾರ ಬಂದಾಗ, ರುಕಾರ ಬಂದಾಗ ಈ ರೀತಿ ಆಗತ್ತೆ. ನಂತರ ಇನ್ನೊಂದು ಉದಾಹರಣೆ, ಈ ಊಕಾರಕ್ಕೆ ಬದಲಾಗಿ ವಕಾರ ಬರೋದು. ಮನು ಪ್ಲಸ್ ಅಂತರ ಮನ್ವಂತರ, ಗುರು ಪ್ಲಸ್ ಆಜ್ಞೆ ಗುರುವಾಜ್ಞೆ, ಮನು ಪ್ಲಸ್ ಆದಿ ಮನ್ವಾದಿ, ವಧು ಪ್ಲಸ್ ಆಭರಣ ವಧ್ವಾಭರಣ. ಹಾಗೆ ನೀವು ಈ ಕಾರಕ್ಕೆ ಯಕಾರ ಆದೇಶ ಬರೋದು ಉದಾಹರಣೆ ನೋಡಬೇಕಂದ್ರೆ ಅತಿ ಪ್ಲಸ್ ಉನ್ನತ ಅತ್ಯುನ್ನತ, ಹಾಗೆಯೇ ಕೋಟಿ ಪ್ಲಸ್ ಅಧೀಶ ಕೋಟ್ಯಾಧೀಶ, ಇವೆಲ್ಲವೂ ಕೂಡ ಈ ಕಾರಕ್ಕೆ ಬದಲಾಗಿ ಯಕಾರ ಆದೇಶ ಆಗೋದು ಉದಾಹರಣೆ. ಈಗ ಸಂಸ್ಕೃತ ವ್ಯಂಜನ ಸಂಧಿಗಳನ್ನು ನೋಡೋಣ. ಯಾವ್ಯಾವುದು ಅಂದರೆ ಮೊದಲನೇದು ಜಸ್ತ್ವ ಸಂಧಿ, ಹಾಗೆಯೇ ಶುತ್ವ ಸಂಧಿ, ಅನುನಾಸಿಕ ಸಂಧಿ ಮತ್ತು ವಿಸರ್ಗ ಸಂಧಿ. ಮೊದಲನೇದು ನೋಡೋಣ, ಜಸ್ತ್ವ ಸಂಧಿ ಅಂದರೆ ಏನು ಅಂತ. ಸಂಸ್ಕೃತ ವ್ಯಾಕರಣದಲ್ಲಿ ಜಶ್ ಎಂದರೆ ಗ, ಜ, ಡ, ದ, ಬ ವ್ಯಂಜನಗಳು ಆದೇಶವಾಗಿ ಬರುವುದು ಅಂತ ಅರ್ಥ. ಪೂರ್ವ ಪದದ ಕೊನೆಯಲ್ಲಿರುವಂತಹ ಕ, ಚ, ಟ, ತ, ಪ ಈ ವ್ಯಂಜನಗಳಿಗೆ ಯಾವ ಅಕ್ಷರಗಳು ಪರವಾದರೂ ಕ್ರಮವಾಗಿ ಅದೇ ವರ್ಗದ ಮೂರನೇ ಅಂದರೆ ಗ, ಜ, ಡ, ದ, ಜ ಈ ವ್ಯಂಜನಾಕ್ಷರಗಳು ಆದೇಶವಾಗಿ ಬರುವುದಕ್ಕೆ ಜಸ್ತ್ವ ಸಂಧಿ ಅಂತ ಹೇಳ್ತಾರೆ. ತುಂಬ ಸುಲಭ. ಕ, ಚ, ಟ, ತ, ಪ ವ್ಯಂಜನಗಳಿಗೆ ಮೂರನೇ ಅಕ್ಷರ ಅದರದ್ದು ಜ, ಗ, ಜ, ಡ, ದ, ಜ ಇವು ಆದೇಶವಾಗಿ ಬಂದರೆ ಅದನ್ನು ಜಸ್ತ್ವ ಸಂಧಿ ಅಂತ ಹೇಳ್ತಾರೆ. ಉದಾಹರಣೆ ನೋಡ್ಬಿಡೋಣ. ತಾಕಾರಕ್ಕೆ ದಾಕಾರ ಹೇಗೆ ಬರುತ್ತೆ ಅಂತ. ಸತ್ ಪ್ಲಸ್ ಆನಂದ ಸದಾನಂದ, ಸತ್ ಪ್ಲಸ್ ಉದ್ದೇಶ ಸದುದ್ದೇಶ, ಸತ್ ಪ್ಲಸ್ ಉತ್ತರ ಸದುತ್ತರ, ಚಿತ್ ಪ್ಲಸ್ ಆನಂದ ಚಿದಾನಂದ, ಸತ್ ಪ್ಲಸ್ ಭಾವ ಸದ್ಭಾವ. ಹಾಗೆಯೇ ಇನ್ನೊಂದು ಹೇಳಬೇಕು ಅಂತಂದರೆ ವಾಕ್ ಪ್ಲಸ್ ದೇವಿ ವಾಗ್ದೇವಿ, ಹಾಗೆ ಷಟ್ ಪ್ಲಸ್ ಆನನ ಷಟಾನನ ಷಡಾನನ. ನೋಡಿ, ಇದು ಟಾಕಾರಕ್ಕೆ ಡಾಕಾರ ಬರೋದು. ಷಟ್ ಪ್ಲಸ್ ಆನನ ಷಡಾನನ, ಷಟ್ ಪ್ಲಸ್ ಅಂಗ ಷಡಂಗ, ಷಟ್ ಪ್ಲಸ್ ಅಂಗನೆ ಷಡಂಗನೆ, ಷಟ್ ಪ್ಲಸ್ ಅಂತ ಷಡಂತ, ಷಟ್ ಪ್ಲಸ್ ಕೋನ ಷಡ್ಕೋನ. ಉದಾಹರಣೆಗಳು ಇವಾಗಿತ್ತು. ಗೊತ್ತಾಯ್ತಲ್ವಾ? ಈಗ ಶ್ಚುತ್ವ ಸಂಧಿ ಅಂದರೆ ಏನು ಅಂತ ನೋಡೋಣ ಬನ್ನಿ. ಶ್ಚು ಅಂದರೆ ಶಕಾರದ ಚ ವರ್ಗಾಕ್ಷರಗಳು ಅಂತ ಅರ್ಥ. ಅಂದರೆ ಶ ಶಕಾರದ ಹಾಗೆ ಚು ಚ ಛ ಜ ಝ ಞ ಈ ಆರು ಅಕ್ಷರಗಳೇ ಶ್ಚು ಅಂತ ಸಂಜ್ಞೆಯಿಂದ ಸಂಸ್ಕೃತ ವ್ಯಾಕರಣದಲ್ಲಿ ಬಳಕೆಯಲ್ಲಿ ಇರೋದು. ಪೂರ್ವ ಪದದ ಕೊನೆಯಲ್ಲಿ ಸಕಾರ ತವರ್ಗ ಅಂದರೆ ಥ ಥ ದ ಧ ನ ಗಳಿದ್ದು ಅವುಗಳ ಮುಂದೆ ಶಕಾರ ಚ ವರ್ಗಾಕ್ಷರಗಳು ಪರವಾದಾಗ ಸಾಕಾರಕ್ಕೆ ಶಕಾರವು ತವರ್ಗಕ್ಕೆ ಚವರ್ಗವೂ ಆದೇಶವಾಗಿ ಬರುವುದಕ್ಕೆ ಶ್ಚುತ್ವ ಸಂಧಿ ಅಂತ ಹೇಳ್ತಾರೆ. ಇದು ಈ ಸಂಧಿಯ ವಿಶೇಷತೆ. ನೆನ್ಪಿಟ್ಕೊಳ್ಳಿ, ಪೂರ್ವ ಪದದ ಕೊನೆಯಲ್ಲಿ ಸಕಾರ ಅಂದರೆ ತ ವರ್ಗ, ಸಕಾರ ತ ವರ್ಗ, ತ ಥ ದ ಧ ನ ಇವುಗಳಿದ್ದು ಅವುಗಳ ಮುಂದೆ ಶಕಾರ ಚ ವರ್ಗಾಕ್ಷರಗಳು ಪರವಾದರೆ ಸಕಾರಕ್ಕೆ ಶಕಾರವು ತ ವರ್ಗಕ್ಕೆ ಚ ವರ್ಗವು ಆದೇಶವಾಗಿ ಬರುವುದಕ್ಕೆ ಶ್ಚುತ್ವ ಸಂಧಿ ಅಂತ ಹೇಳ್ತಾರೆ. ಇನ್ನು ಉದಾಹರಣೆಗಳನ್ನು ನೋಡೋಣ ಬನ್ನಿ. ತಾ ವರ್ಗಕ್ಕೆ ಚ ವರ್ಗ ಆದೇಶ ಆಗೋದು ಹೇಗೆ ಅಂತಂದರೆ ಲಸತ್ ಪ್ಲಸ್ ಚಿತ್ರ ಲಸಚ್ಚಿತ್ರ, ಸತ್ ಪ್ಲಸ್ ಚಿತ್ರ ಸಚ್ಚಿತ್ರ, ಬೃಹತ್ ಪ್ಲಸ್ ಛತ್ರ ಬೃಹಚ್ಛತ್ರ, ಶರತ್ ಪ್ಲಸ್ ಚಂದ್ರ ಶರಶ್ಚಂದ್ರ, ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ. ಹಾಗೆಯೇ ಮುಂದಿನ ಉದಾಹರಣೆಯನ್ನು ನೋಡೋಣ. ಹಾಗೆ ಬೇರೆ ಉದಾಹರಣೆಗಳನ್ನು ಹೇಳಬೇಕಂದ್ರೆ ಸಾಕಾರಕ್ಕೆ ಶಾಕಾರ ಬಂದಾಗ ಏನಾಗುತ್ತೆ ಅಂದರೆ ಮನಸ್ ಪ್ಲಸ್ ಚಂಚಲ ಮನಶ್ಚಂಚಲ. ಹಾಗೆ ಥಕಾರಕ್ಕೆ ಜಾಕಾರ ಅಂತಂದರೆ ಬೃಹತ್ ಪ್ಲಸ್ ಜ್ಯೋತಿ ಬೃಹತ್ ಜ್ಯೋತಿ. ಅದಾದ ನಂತರ ಸಕಾರಕ್ಕೆ ಮತ್ತೊಮ್ಮೆ ನಾವು ಶಕಾರ ಬಳಸಬೇಕಂತಂದರೆ ಪಯಸ್ ಪ್ಲಸ್ ಶಯನ ಪಯಶ್ಶಯನ.
ಹೀಗೆ ಹಲವಾರು ಉದಾಹರಣೆಗಳನ್ನು ನೀವು ಗಮನಿಸಿದಾಗ ನಿಮಗೆ ಈ ಒಂದು ಸಂಧಿಯ ಬಗ್ಗೆ ಕ್ಲಾರಿಟಿ ಸಿಗತ್ತೆ. ಇನ್ನು ಮುಂದೆ ನೋಡೋಣ ಅನುನಾಸಿಕ ಸಂಧಿ. ಏನು ಹಾಗಂದರೆ ಅಂತಂದರೆ ವರ್ಗೀಯ ವ್ಯಂಜನಗಳ ಐದನೇ ಸಾಲುಗಳು ಅನುನಾಸಿಕಗಳು ಅಂತ ಹೇಳ್ತವೆ. ಸಂಧಿ ಕಾರ್ಯದಲ್ಲಿ ಅನುನಾಸಿಕಗಳು ಆದೇಶವಾಗಿ ಬರುವುದಕ್ಕೆ ಅನುನಾಸಿಕ ಸಂಧಿ ಅಂತ ಹೇಳ್ತಾರೆ. ಹೇಗಂದರೆ ಪೂರ್ವ ಪದಾಂತ್ಯದಲ್ಲಿರುವಂಥ ವರ್ಗೀಯ ವ್ಯಂಜನ ಅಂದರೆ ಶ, ಚ, ಟ, ತ, ಪಗಳಿಗೆ ಯಾವ ಅನುನಾಸಿಕ ಅಕ್ಷರ ಪದವಾದರೂ ಸಂಧಿಯಾಗುವಾಗ ಅದೇ ವರ್ಗದ ಅನುನಾಸಿಕವೇ ಆದೇಶವಾಗಿ ಬರುವುದಕ್ಕೆ ಅನುನಾಸಿಕ ಸಂಧಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಯಾವ್ಯಾವುದು ಅಕ್ಷರಗಳು? ನ್ಯ, ಇನ್ಯ, ಣ, ನ, ಮ. ಉದಾಹರಣೆಗಳನ್ನು ನೋಡೋಣ. ವಾಕ್ ಪ್ಲಸ್ ಮಯ ವಾಂಗ್ಮಯ, ಸತ್ ಪ್ಲಸ್ ಮಾನ ಸನ್ಮಾನ, ಷಟ್ ಪ್ಲಸ್ ಮುಖ ಷಣ್ಮುಖ, ಚಿತ್ ಪ್ಲಸ್ ಮಯ ಚಿನ್ಮಯ, ಜಗತ್ ಪ್ಲಸ್ ನಾಥ ಜಗನ್ನಾಥ, ಸತ್ ಪ್ಲಸ್ ಮಾರ್ಗ ಸನ್ಮಾರ್ಗ, ಭಗವತ್ ಪ್ಲಸ್ ನಾಮ ಭಗವನ್ನಾಮ, ಹಾಗೆ ಸತ್ ಪ್ಲಸ್ ನಡೆ ಸನ್ನಡೆ. ಇವು ಉದಾಹರಣೆಗಳು. ಇನ್ನು ಈ ಭಾಗದ ಕೊನೆಯ ಒಂದು ಸಂಧಿ ಅಂತಂದರೆ ವಿಸರ್ಗ ಸಂಧಿ. ವಿಸರ್ಗದ ಮುಂದೆ ಸ್ವರ ಅಥವಾ ವ್ಯಂಜನ ಪರವಾದರೆ ವಿಸರ್ಗದಲ್ಲಿ ಆಗುವ ಬದಲಾವಣೆಯನ್ನು ನಾವು ವಿಸರ್ಗ ಸಂಧಿ ಅಂತ ಹೇಳ್ತೇವೆ. ಮತ್ತೊಮ್ಮೆ, ವಿಸರ್ಗದ ಮುಂದೆ ಸ್ವರ ಅಥವಾ ವ್ಯಂಜನ ಪರವಾಗಿ ವಿಸರ್ಗದಲ್ಲಿ ಆಗುವ ಬದಲಾವಣೆಯನ್ನು ನಾವು ವಿಸರ್ಗ ಸಂಧಿ ಅಂತ ಹೇಳ್ತೇವೆ. ಇನ್ನು ಇದಕ್ಕೆ ಉದಾಹರಣೆಗಳನ್ನು ನೋಡೋಣ. ಮನ ಪ್ಲಸ್ ಗಮನ ಮನೋಗಮನ, ನಿಹ್ ಪ್ಲಸ್ ಆತಂಕ ನಿರಾತಂಕ, ಪುನಃ ಪ್ಲಸ್ ಮಿಲನ ಪುನರ್ಮಿಲನ, ಪ್ರಾತಃ ಪ್ಲಸ್ ವಿಧಿ ಪ್ರಾತಃ ವಿಧಿ, ಹವಿಃ ಪ್ಲಸ್ ಗಂಧ ಹವಿರ್ಗಂಧ, ಹವಿಃ ಪ್ಲಸ್ ಅಂಶ ಹವಿರಂಶ. ಇವಿಷ್ಟು ಕೂಡ ವಿಸರ್ಗ ಸಂಧಿಗೆ ಉದಾಹರಣೆಗಳು. ಇದನ್ನು ಗುರುತಿಸೋದು ತುಂಬ ಸುಲಭ. ನಿಮ್ಗೆ ಗೊತ್ತು, ವಿಸರ್ಗದ ಒಂದು ಪದ ಇರುತ್ತೆ, ಹಾಗಾಗಿ ಕೊನೆಯಲ್ಲಿ ವಿಸರ್ಗ ಬರೋದ್ರಿಂದ ಇವು ಬಹಳ ಸುಲಭ. ಇದರಷ್ಟು ಸುಲಭ ಯಾವುದೂ ಇಲ್ಲ. ಹಾಗಾಗಿ ವಿಸರ್ಗ ಸಂಧಿಗಳು ಬಹಳ ಸುಲಭ.
ಭಾಗ ಒಂದು, ಭಾಗ ಎರಡು ನೋಡಿದ ಮೇಲೆ ನಿಮಗೆ ಅರ್ಥ ಆಯಿತು ಅನಿಸುತ್ತೆ. ಸಂಧಿ ಪ್ರಕರಣ ಅಂದರೆ ಏನು, ಅದರಲ್ಲಿರುವಂಥ ವಿಧಗಳು ಯಾವ್ಯಾವುದು, ಏನು ವ್ಯತ್ಯಾಸ ಕನ್ನಡ ಸಂಧಿಗಳಿಗೂ ಮತ್ತು ಸಂಸ್ಕೃತ ಸಂಧಿಗಳು ಹೇಗಾಗುತ್ತೆ ಅಂತ ತಿಳ್ಕೊಂಡ್ರಲ್ವಾ? ಸೊ ಈ ಕಲಿಕೆಯನ್ನು ನೀವು ಹೀಗೆ ಮುಂದುವರಿಸಿ ಕಲ್ತಿದ್ದನ್ನು ನೆನ್ಪಿಟ್ಕೊಳ್ಳಿ, ಖಂಡಿತ ನಿಮಗೆ ಪ್ರಯೋಜನಕ್ಕೆ ಬರುತ್ತೆ. ಮಕ್ಕಳಿಗೆ ತೋರಿಸಿ, ಅದು ಕೂಡ ಅವ್ರ ಪರೀಕ್ಷೆ ಬರೆಯೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ಹೊಸ ವಿಚಾರವನ್ನು ತಗೊಂಡು ಮತ್ತೊಂದು ಹೊಸ ಕಲಿಕೆಯ ಮುಖಾಂತರ ಮತ್ತೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ಶ್ರೀದೇವಿ. ಅದಕ್ಕೂ ಮುಂಚೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕನ್ನಡ ಸಿರಿ, ಕನ್ನಡ ಕಲಿಯೋರಿಗೋಸ್ಕರ ಮಾಡಿರುವಂಥ ಒಂದು ಪ್ರಯತ್ನ, ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
How to say or ask I am hungry in Kannada? You should say ನನಗೆ ಹಸಿವಾಗುತ್ತಿದೆ. ನನಗೆ ಹಸಿವಾಗುತ್ತಿದೆ. That's it.